ಮಾದಿಗ ಸಮಾಜದ ಕಣ್ಮಣಿ ಪದ್ಮಶ್ರೀ ಪುರಸ್ಕೃತರು ಮಂದಕೃಷ್ಣ ಮಾದಿಗರವರ 60ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಾದಿಗ ದಂಡೋರ ಹೋರಾಟ ಸಮಿತಿ kalburgi ಘಟಕದ ವತಿಯಿಂದ kalburgi ನಗರದ ಬಾಬು ಜಗಜೀವನ್ ರಾಮ್ ಪುತ್ಥಳಿಯ ಹತ್ತಿರ ಅನ್ನ ಸಂತರ್ಪಣೆ ಹಾಗೂ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು.
ಹಾಗೂ ಇಡೀ ನಮ್ಮ ದೇಶದ ಮಾದಿಗ ಸಮಾಜದ ಕಣ್ಮಣಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂದಕೃಷ್ಣ ಮಾದಿಗರ 60ನೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ kalburgi ಜಿಲ್ಲೆಯಲ್ಲಿ ಮಾದಿಗ ದಂಡೋರ ಸಮಿತಿ ವತಿಯಿಂದ ಅವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಏನು ಎಲ್ಲ ಕಾರ್ಮಿಕರಾಗಿರ್ಬೋದು, ಸಾರ್ವಜನಿಕರಿಗಾಗಿರ್ಬೋದು, ಅನ್ನ ಸಂತರ್ಪಣೆ ಮಾಡುವ ಮುಖಾಂತರ ಒಂದು ಅರ್ಥಪೂರ್ಣವಾದಂಥ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಮೊದಲನೆಯದಾಗಿ ನಮ್ಮ kalburgi ಜಿಲ್ಲೆಯಲ್ಲಿರ್ತಕ್ಕಂಥ ಮಾದಿಗ ದಂಡೋರದ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ರಾಜು ಅದ್ನೂರ್ ಆಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸುಂದರ್ ಡಿ ಸಾಗರ್ ಅವರಾಗಿರ್ಬೋದು, ಗುರು ಭಂಡಾರಿ ಅವರಾಗಿರ್ಬೋದು, ಹೀಗೆ ಹತ್ತು ಹಲವಾರು ನಮ್ಮ ಮಾದಿಗ ದಂಡೋರದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ನಾವು ಯಾವಾಗ್ಲೂ ಕೂಡ ಹೇಳ್ತಿರ್ತೀವಿ, ಇವತ್ತು ಈ ಸಮಾಜದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಇರ್ತಕ್ಕಂಥವ್ರು ನಿಜವಾದ ಶ್ರೀಮಂತರಲ್ಲ. ನಿಜವಾದ ಶ್ರೀಮಂತರು ಯಾರಪ್ಪ ಅಂತ ಹೇಳಿದ್ರೆ ಕಷ್ಟದಲ್ಲಿ ಯಾರೋ ಬಡವರನ್ನ ಸಹಾಯ ಮಾಡ್ತಕ್ಕಂಥವ್ರು. ಇಂಥ ಏನು ನಮ್ಮ ಸಮಾಜದ ಇಡೀ ದೇಶದ ಒಂದು ಕಣ್ಮಣಿಯಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರ ಒಂದು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಏನು ಅಂತ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ, ಇದು ನಿಜವಾದ ಶ್ರೀಮಂತಿಕೆ ಅಂತಕ್ಕಂಥದ್ದು ನನ್ನ ವಿಚಾರ. ಅದಕ್ಕೆ ಬರುವಂತ ದಿನಗಳಲ್ಲಿ ಏನು ನಾವು kalburgi ಜಿಲ್ಲೆಯಲ್ಲಿ ಮಾದಿಗ ದಂಡೋರು ಹೋರಾಟ ಮಾಡ್ತಾ ಬಹಳಷ್ಟು ನಮ್ಮ ಸಮಾಜಕ್ಕಾಗಿ ಅನ್ಯಾಯ ಆದಂತ ಸಂದರ್ಭದಲ್ಲಿ ಬೀದಿಗೆ ಇಳಿದು ಹೋರಾಟ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದೀವಿ. ಇನ್ನು ಭಗವಂತನ ಆಶೀರ್ವಾದದಿಂದ ನಮ್ಮ ಸಮಾಜದ ಕಣ್ಮಣಿಗಳಾಗಿರ್ತಕ್ಕಂಥ ಶ್ರೀ ಮಂದಕೃಷ್ಣ ಮಾದಿಗರವರಿಗೆ ನಮ್ಮ ಕುಲದೇವರಾಗಿರ್ತಕ್ಕಂಥ ಶಿವಶರಣ ಮಾದಾರ ಚೆನ್ನಯ್ಯನವರ ಆಶೀರ್ವಾದದಿಂದ ಅವರಿಗೂ ಅವರ ಕುಟುಂಬ ವರ್ಗದವರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತಕ್ಕಂಥ ಮಾತನ್ನು ಹೇಳುವ ಮುಖಾಂತರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ.
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಂದಕೃಷ್ಣ ಮಾದರವರ 60ನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಡಾಕ್ಟರ್ ಬಾಬು ಜಗಜೀವನ್ ಅವರ ಪುತ್ಥಳಿ ಆವರಣದಲ್ಲಿ ಒಂದು ಮಾದಿಗ ದಂಡೋರ ಸಂಘಟನೆ ವತಿಯಿಂದ ಅನ್ನ ದಾಸೋಹ ಮತ್ತು ಕೇಕ್ ಕತ್ತರಿಸುವುದರ ಮುಖಾಂತರ 60ನೇ ಹುಟ್ಟುಹಬ್ಬ ಆಚರಿಸ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತರಿಗೂ ಮತ್ತು ಈ ಮಂದಕೃಷ್ಣ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮಂದಕೃಷ್ಣ ಮಾದಿಗರವರು ಪದ್ಮಶ್ರೀ ಪುರಸ್ಕೃತವಾಗಿ ಒಂದು ಭಾರತ ದೇಶದ ಪ್ರಧಾನಮಂತ್ರಿಯವರಿಂದ ಮತ್ತು ರಾಷ್ಟ್ರಪತಿಯವರಿಂದ ಒಂದು ಪುರಸ್ಕೃತ ಪಡೆದುಕೊಂಡು ಇಡೀ Karnataka ಭಾರತ ದೇಶದಲ್ಲ, Karnataka ರಾಜ್ಯದಲ್ಲದೆ ಇಡೀ ಭಾರತ ದೇಶದಲ್ಲಿ ಮಾದಿಗರೆಂದರೆ ಯಾರು, ಮಾದಿಗರ ಹುಲಿ ಯಾರಾದ್ರೂ ಇದ್ದಿದ್ದೆ ಆದ್ರೆ ಅದು ಮಂದಕೃಷ್ಣ ಮಾದಿಗರಂತಕ್ಕಂಥದ್ದು. ಯಾಕಂದ್ರೆ ಸುಮಾರು 32 ವರ್ಷದಿಂದ ಒಂದು ಒಳ ಮೀಸಲಾತಿಗೋಸ್ಕರ ಒಂದು ಸಂಘಟನೆಯನ್ನು ಕಟ್ಟಿ ಆ ಸಂಘಟನೆ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಕೆಲಸ ಇವತ್ತು ಮಂದಕೃಷ್ಣ ಅವರು ಮಾಡಿದ್ದಾರೆ.
60ನೇ ಹುಟ್ಟುಹಬ್ಬವನ್ನು kalburgi ಜಿಲ್ಲೆಯ ಮಾದಿಗ ದಂಡೋರ ಹೋರಾಟ ಸಮಿತಿಯಿಂದ ಹಾಗೂ ವಿವಿಧ ಸಂಘಟನೆಗಳು ಒಕ್ಕೂಟದಿಂದ ಅನ್ನ ಸಂತರ್ಪಣೆ ಮತ್ತು ಸ್ವೀಟ್ ಹಂಚೋದ್ರ ಮುಖಾಂತರ, ಕೇಕ್ ಕಟ್ಟೋದ್ರ ಮುಖಾಂತರ ಆಚರಿಸಲಾಯಿತು. ಮಂದಕೃಷ್ಣನವರು ಈ ದೇಶದ ರಾಷ್ಟ್ರೀಯ ನಾಯಕರು, ನಮ್ಮ ಸಮಾಜದ ಮಾದಿಗ ಸಮಾಜದ. ನಾವು ಯಾವಾಗ ಜನ ನಮ್ಮ ಸಮಾಜ ತುಳಿತ ಒಳಗಿದ್ದರು, ಅವಾಗ ಮಾದಿಗ ನೀವು ಸಮಾಜ ಅಂತ ಒಂದು ಸಂಘಟನೆ ಮಾದಿಗ ದಂಡೋರ ಕಟ್ಟಿ ಇವತ್ತಿಗೆ 31 ವರ್ಷವಾಯಿತು. ಇವತ್ತು ಅವ್ರ ಹುಟ್ಟುಹಬ್ಬವೂ ಕೂಡ ಹೌದು. ಹಾಗೂ ಮತ್ತು ಮಂದಕೃಷ್ಣ ಮಾದಿಗರನ್ನ 60ನೇ ವರ್ಷ ಕಾಲು ವರ್ಷ ತುಂಬಿ 61ನೇ ಕಾಲು ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದಾರೆ.
ವರ್ಷಕ್ಕೆ ಕಾಲಿಟ್ಟು
ಜಿಲ್ಲಾ ಘಟಕದ ವತಿಯಿಂದ ಮಂದಕೃಷ್ಣ ಮಾದಿಗಣ್ಣನವರ 60 ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಂದು ನಮ್ಮ ಸಮಾಜದ ಹಿರಿಯ ಮುಖಂಡರಾಗಿರುವಂಥ ಕಲ್ಮೂರ್ತಿ ಸರ್ ಆಗಿರ್ಬೋದು, ಜೊತೆಗೆ ವಾಡ್ಯಪ್ಪ ಸರ್ ಆಗಿರ್ಬೋದು, ಲಿಂಗರಾಜ್ ತಾಡ್ಸಲ್ ಸರ್ ಆಗಿರ್ಬೋದು ಹಾಗೂ ಇನ್ನಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರನ್ನು ಒಳಗೊಂಡು ಇವತ್ತೇನಪ್ಪ ಅಂತಂದ್ರೆ ಮಾದಿಗ ದಂಡೋರ ಹೋರಾಟ ಸಮಿತಿಯ ವತಿಯಿಂದ ಏನಪ್ಪ ಅಂತಂದ್ರೆ ಮಂದಕೃಷ್ಣ ಮಾದಿಗಣ್ಣನವರ 60 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ, ಜೊತೆಗೆ ಅನ್ನದಾಸೋಹ ಮಾಡೋದ್ರ ಮುಖಾಂತರ ಏನಪ್ಪ ಅಂದ್ರೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಫೋಟೋ ತಳಗ್ ತೋರ್ ಜರ, ತಳಗ್ ತಳಗ್.
ಇಂದು kalburgi ನಗರದಲ್ಲಿ ರಾಷ್ಟ್ರೀಯ ಪದ್ಮಶ್ರೀ ಪುರಸ್ಕೃತರಾದ ರಾಷ್ಟ್ರ ನಾಯಕರು, ನಮ್ಮ ಸಮಾಜದ ಕಣ್ಮಣಿಯಾದ ಮಂದಕೃಷ್ಣ ಮಾದಿಗ ಅಣ್ಣನವರ 60ನೇ ಹುಟ್ಟುಹಬ್ಬದ ಪ್ರಯುಕ್ತ kalburgi ನಗರದಲ್ಲಿ ಹುಟ್ಟುಹಬ್ಬವನ್ನು ಮಾದಿಗ ದಂಡೋರ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ.